ದೆಹಲಿಯ ಶಂಭು ಗಡಿಯಲ್ಲಿ ಭಾರಿ ಹೈಡ್ರಾಮಾ. ರೈತರ ಮೇಲೆ ಅಶ್ರುವಾಯು ಸಿಡಿಸಿದಂತ ವಾಯುವನ್ನ ಸಿಡಿಸಿದ್ದಾರೆ ಪೊಲೀಸರು. ರೈತರ ಮೇಲೆ ಅಶ್ರುವಾಯು ಸಿಡಿಸಿದ್ದಾರೆ. ಅಶ್ರುವಾಯು ಸಿಡಿಸಿದ ಹಾಗೇನೆ ಓಡಿದಂತ ಅನ್ನದಾತರು. ನಿರೀಕ್ಷೆಯಂತೆ ಒಂದಷ್ಟು ಹೈಡ್ರಾಮಾ ಈಗ ನಡೀತಿದೆ. ಶಂಭು ಗಡಿ, ಗಾಜಿಪುರ ಎಲ್ಲಾ ಭಾಗದಲ್ಲೂ ಕೂಡ. ಅಂಬಾಲದ ಶಂಭು ಗಡಿಯಲ್ಲಿ ಈಗ ಅಶ್ರುವಾಯು ಪ್ರಯೋಗ ಆಗ್ತಾ ಇದೆ. ನೀವೀಗ ನೇರ ದೃಶ್ಯಗಳನ್ನು ನೋಡ್ತಾ ಇದ್ರಿ. ಸೊ ಕನಿಷ್ಠ ಬೆಂಬಲ ಬೆಲೆ ಸೇರಿದ ಹಾಗೆ ಹಲವಾರು ಬೇಡಿಕೆ ಇತ್ತು. ಆದರೆ ಗಡಿ ಪ್ರವೇಶ ಮಾಡುವಂತ ಸಂದರ್ಭದಲ್ಲಿ ಅಶ್ರುವಾಯು ಪ್ರಯೋಗ ಆಗಿದೆ. ನೋಡ್ತಾ ಇದ್ರೆ ಆ ದೃಶ್ಯಗಳನ್ನ. ಎಲ್ಲರೂ ಕೂಡ ಅಲ್ಲಿ ದಿಕ್ಕಾಪಾಲಾಗಿ ಓಡಿದ್ರು. ಸೊ ಇದೀಗ ನಾವು ನೋಡ್ತಾ ಇದ್ದೀವಿ ಈ ಅಶ್ರುವಾಯುವನ್ನ ಪ್ರಯೋಗ ಮಾಡ್ತಿರುವಂಥದ್ದು. ಸಾಮಾನ್ಯವಾಗಿ ಈ ಅಶ್ರುವಾಯು ಅಲ್ಲಿ ಸಿಡಿಸಿದಂಥ ಸಂದರ್ಭದಲ್ಲಿ ಕಣ್ಣು ಉರಿಯುವಂಥದ್ದು, ಉಸಿರಾಟಕ್ಕೆ ತೊಂದರೆ ಆಗುವಂಥದ್ದೆಲ್ಲ ಆಗುತ್ತೆ. ಟಿಯರ್ ಗ್ಯಾಸನ್ನು ಅಲ್ಲಿ ಪ್ರಯೋಗ ಮಾಡಿದಾಗ ರೈಟ್ ಕಂಟ್ರೋಲ್ ಸಂದರ್ಭದಲ್ಲಿ ಇಂಥದ್ದೆಲ್ಲ ಒಂದಷ್ಟು ಗಲಾಟೆಗಳಾಗುವಾಗ, ಘರ್ಷಣೆ ಆಗುವಾಗ ಅಶ್ರುವಾಯುವನ್ನ ಪ್ರಯೋಗ ಮಾಡುವಂಥದ್ದನ್ನು ನಾವು ಗಮನಿಸಿದ್ದೀವಿ. ಅದನ್ನು ಈಗ ಅಲ್ಲಿ ಪ್ರಯೋಗ ಮಾಡಲಾಗಿದೆ. ಸೊ ಅಶ್ರುವಾಯು ಪ್ರಯೋಗ ಆಗ್ತಿದ್ದ ಹಾಗೇನೆ ದಿಕ್ಕಾಪಾಲಾಗಿ ಅಲ್ಲಿ ಓಡ್ತಿರೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಸೊ ವಿಪರೀತವಾದಂಥ ಒಂದಷ್ಟು ಪ್ರತಿಭಟನೆ ತಾರಕಕ್ಕೇರಿದಾಗ ಅಲ್ಲಿ ಈ ಪ್ರಯೋಗ ಆಗಿದೆ. ಸೊ ನಮ್ಮ ದೆಹಲಿಯ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಹರೀಶ್, ಇದೀಗ ನಿರೀಕ್ಷೆಯ ಹಾಗೆ ಈಗ ರೈತರು ಬರುವಂತಹ ಸಂದರ್ಭದಲ್ಲಿ ಒಂದಷ್ಟು ಘರ್ಷಣೆ ಆಗುತ್ತೆ ಅನ್ನೋದಿತ್ತು. ಏನಾಗ್ತಿದೆ ಸದ್ಯದ ಲೈವ್ ಅಪ್ಡೇಟ್ ಏನಿದೆ?
ವಿನಾಶ್, ಹರಿಯಾಣ ಹಾಗೂ ಪಂಜಾಬ್ನಿಂದ ಈಗ ರೈತರು ಹೊರಟಿದ್ದಾರೆ, ಟ್ರ್ಯಾಕ್ಟರ್ ಮೂಲಕ ಹೊರಟಿದ್ದಾರೆ. ದೆಹಲಿಯಲ್ಲಿ ಟ್ರ್ಯಾಕ್ಟರ್ ರ್ಯಾಲಿಯನ್ನ ಮಾಡಬೇಕು, ಅದು ಪ್ರತಿಭಟನಾ ರೂಪದಲ್ಲಿ ಇರಬೇಕು ಅನ್ನುವಂತ ನಿಟ್ಟಿನಲ್ಲಿ ರೈತರೀಗ ಟ್ರ್ಯಾಕ್ಟರ್ಗಳನ್ನ ತೆಗೆದುಕೊಂಡು ದೆಹಲಿ ಕಡೆಗೆ ಬರ್ತಾ ಇದ್ದಾರೆ. ದೆಹಲಿ ಕಡೆ ದೆಹಲಿಯಲ್ಲಿ ಕೂಡ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ. ಹರಿಯಾಣದಿಂದ ಬರ್ತಕ್ಕಂತ ಟ್ರ್ಯಾಕ್ಟರ್ಗಳನ್ನ ದೆಹಲಿಗೆ ಪ್ರವೇಶ ಮಾಡಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಹೇಗೆ ಅಡ್ಡ ಹಾಕ್ಬೋದು, ಹೇಗೆ ತಡೆಯನ್ನ ಒಡ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ದೊಡ್ಡ ದೊಡ್ಡ ಸಿಮೆಂಟ್ ಬ್ಲಾಕ್ ಗಳನ್ನ ರೋಡ್ಗೆ ಅಡ್ಡಲಾಗಿಟ್ಟಿದ್ದಾರೆ. ಬಹುತೇಕ ದೆಹಲಿಯ ದೆಹಲಿಯ ಸಂಪೂರ್ಣ ರಸ್ತೆಗಳು, ಹೆದ್ದಾರಿಗಳು ಬಂದಾಗಿರುವಂತಹದ್ದು, ಮೆಟ್ರೋ ಸಂಚಾರ ಬಂದಾಗಿದೆ ಕೆಲವು ಕಡೆ. ಮತ್ತೆ ಹರಿಯಾಣದ ಪಂಜಾಬ್ನಿಂದ ಹರಿಯಾಣಕ್ಕೆ ಎಂಟ್ರಿ ಕೊಡ್ತಿರುವಂತಹ ಟ್ರ್ಯಾಕ್ಟರ್ಗಳಿದೆ, ಅಲ್ಲಿ ಸರಾಗವಾಗಿ ಪಂಜಾಬ್ಗೆ ಬರ್ತವೆ. ಪಂಜಾಬ್ನಲ್ಲಿ ಯಾವುದೇ ರೀತಿಯಾದಂತಹ ಅಡೆತಡೆಗಳಿಲ್ಲ. ಆದ್ರೆ ಹರಿಯಾಣಕ್ಕೆ ಬರ್ತಿರ್ತಕ್ಕಂತಹ ರೈತರನ್ನ ತಡೆ ಒಡ್ಲಾಗ್ತಿದೆ. ಯಾವುದೇ ಕಾರಣಕ್ಕೂ ದೆಹಲಿ ಕಡೆಗೆ ಬರಬಾರ್ದು. ಯಾಕಂತಂದ್ರೆ ಕಳೆದ ವರ್ಷ ಕಳೆದ ಮೂರು ವರ್ಷಗಳ ಹಿಂದೆ ದೆಹಲಿಗೆ ಬಂದಂತ ರೈತರು ಯಾವ ರೀತಿಯಾಗಿ ಪ್ರೊಟೆಸ್ಟ್ ಅನ್ನ ಮಾಡಿದ್ರು, ಅದು ಯಾವ ರೀತಿಯಾಗಿ ತೀವ್ರ ಸ್ವರೂಪಕ್ಕೆ ಹೋಗಿತ್ತು ಅನ್ನುವಂಥದ್ದನ್ನ ನಾವು ಗಮನಿಸಬಹುದಾಗಿದೆ. ಮತ್ತೆ ಆ ರೀತಿಯಾದಂತಹ ಪ್ರತಿಭಟನೆ ಆಗಬಾರ್ದು, ಉಗ್ರ ರೂಪ ತರಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಈಗ ಪೊಲೀಸರು ಆ ರೈತರನ್ನ ತಡೆ ಹಾಕೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಪಂಜಾಬ್ ಹಾಗೂ ಹರಿಯಾಣದಿಂದ ಬರ್ತಿರ್ತಕ್ಕಂಥ ರೈತರೀಗ ದೆಹಲಿ ಕಡೆಗೆ ನುಗ್ಗೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈಗ ಶಂಭು ಗಡಿಗೆ ಬಂದಿರತಕ್ಕಂತ ರೈತರನ್ನ ತಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಟಿಯರ್ ಗ್ಯಾಸ್ ಅನ್ನು ಕೂಡ ಆ ಈಗ ಪೊಲೀಸರು ಪ್ರಯೋಗವನ್ನ ಮಾಡಿದ್ದಾರೆ. ಆ ಜೊತೆಗೆ ದೆಹಲಿಗೆ ಬರ್ಲೇಬಾರ್ದು ರೈತರು ಅನ್ನುವಂತ ನಿಟ್ಟಿನಲ್ಲಿ ಕೆಲವು ಮೆಟ್ರೋ ಸ್ಟೇಷನ್ಗಳನ್ನು ಕೂಡ ಬಂದ್ ಮಾಡಿದ್ದಾರೆ. ಅಂದ್ರೆ ಪ್ರೊಟೆಸ್ಟ್ ಪ್ರತಿಭಟನಾಕಾರರು ಮೆಟ್ರೋ ಮೂಲಕ ಏನಾದ್ರು ದೆಹಲಿಗೆ ಎಂಟ್ರಿ ಕೊಡಬಹುದು ಅನ್ನುವಂತ ನಿಟ್ಟಿನಲ್ಲಿ ಕೂಡ ಬಂದ್ ಮಾಡಿದ್ದಾರೆ. ದೆಹಲಿಯ ಸಂಚಾರ ವ್ಯವಸ್ಥೆ ಅಸ್ತವ್ಯಸ್ತ ಆಗಿದೆ. ಮತ್ತೆ ರೈತರ ಜೊತೆಗೆ ಸುದೀರ್ಘವಾಗಿ ಮಾತುಕತೆಯನ್ನು ನಡೆಸಿತ್ತು ಸರ್ಕಾರ ಜೊತೆ, ಆದ್ರೆ ಯಾವುದೇ ರೀತಿಯಾದಂತಹ ಮಾತುಕತೆ ಫಲಪ್ರದವಾಗಿಲ್ಲ. ಇನ್ನು ಮುಖ್ಯವಾಗಿ ನಾವು ನೋಡೋದಾದ್ರೆ ಸ್ವಾಮಿನಾಥನ್ ವರದಿಯನ್ನ ಅನುಷ್ಠಾನಗೊಳಿಸಬೇಕು ಅನ್ನುವಂತಹ ಬೇಡಿಕೆ, ಮತ್ತೆ ಲಖೀಂಪುರ ಕೇರಿ ಆಕ್ಸಿಡೆಂಟ್ ಏನಾಯ್ತು, ಈ ಒಂದು ಆಕ್ಸಿಡೆಂಟ್ ನಲ್ಲಿ ಆದಂತಹ ಆರೋಪಿಗಳಿಗೆ ನ್ಯಾಯವನ್ನು ಆರೋಪಿಗಳಿಗೆ ಶಿಕ್ಷೆಯನ್ನು ಒದಗಿಸಬೇಕು ಅನ್ನುವಂತ ನಿಟ್ಟಿನಲ್ಲಾಗಿರ್ಬೋದು, ಹೋರಾಟದಲ್ಲಿ ಭಾಗಿಯಾಗಿಂತ ರೈತರಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅನ್ನುವಂತದ್ದಾಗಿರ್ಬೋದು, ಅದು ಯಾವ ರೀತಿಯ ಯಾವ ರೈತರು ಈಡೇರಿಲ್ಲ, ಸಾಲ ಮನ್ನಾ ಕೂಡ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ರೈತರು ಬೇಡಿಕೆಯನ್ನ ಹೇಳ್ತಿದ್ದಾರೆ. ಒಂದ್ ಕಡೆ ಚುನಾವಣೆ ಹೊತ್ತದಲ್ಲಿ ಪರ್ಯಾ ಪಂಜಾಬ್ ಮತ್ತೆ ಹರಿಯಾಣ ರೈತರು ಈ ರೀತಿಯ ಹೋರಾಟಕ್ಕೆ ಇಳಿದಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೂ ಈಗ ಈಗ ಬಿಸಿ ತುಪ್ಪ ಆಗಿರ್ತಕ್ಕಂಥದ್ದು. ಬರೀ ಪಂಜಾಬ್ ಮತ್ತೆ ಹರಿಯಾಣ ಅಲ್ಲ, ದೇಶದ ವಿವಿಧ ಭಾಗಗಳಿಂದ ರೈತರೀಗ Delhi Chalo ಯಾತ್ರೆಯನ್ನ ಕೈಗೊಂಡಿದ್ದಾರೆ, ಟ್ರ್ಯಾಕ್ಟರ್ ಚಲೋ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಕೆಲವು ಕರ್ನಾಟಕದ ರೈತರು ಕೂಡ ದೆಹಲಿ ತಲುಪಿರುವಂತಹದ್ದು. ದೆಹಲಿಗೆ ಬರ್ತಿದ್ದಂತ ಕೆಲವು ರೈತರನ್ನ ಮಧ್ಯಪ್ರದೇಶದಲ್ಲೇ ಆ ಅವ್ರಿಗೆ ಅಡ್ಡ ಹಾಕಲಾಗಿದೆ. ಕೆಲವು ರೈತರೀಗ ದೆಹಲಿಗೆ ಬಂದಿದ್ದಾರೆ. ಮತ್ತೆ ಇನ್ನು ಮುಖ್ಯವಾಗಿ ಇಡೀ ದೆಹಲಿಯನ್ನ ಸರ್ಪಗಾವಲಿನಲ್ಲಿ ಇರಿಸಲಾಗಿದೆ. ಸೆಕ್ಷನ್ ಫಾರ್ಟಿ ಫೋರ್
ಹರೀಶ್, ಇಲ್ಲಿ ಈ ರೈತರಿಗೆ ಅಂದ್ರೆ ಪ್ರತಿಭಟನಾಕಾರರಿಗಿರುವಂತ ನಿರ್ಬಂಧ ಏನು ಅಂತ ಅಂದ್ರೆ, ನೀವು ನಡ್ಕೊಂಡು ಬರಬಾರ್ದು ಅಂತಾನ, ಅಥವಾ ಟ್ರ್ಯಾಕ್ಟರ್ ಇಂಥದನ್ನ ತರಬಾರ್ದು ಅಂತನ, ಅಥವಾ ಪ್ರತಿಭಟನೆ ಮಾಡಲೇಬಾರ್ದು ಅಂತಾನ, ಅಂದ್ರೆ ಏನ್ ಹೇಳಲಾಗಿದೆ ಅಂತ?
ಆ ಅವಿನಾಶ್, ಈಗ ದೆಹಲಿಗೆ ಟ್ರ್ಯಾಕ್ಟರ್ ಚಲೋ ಯಾತ್ರೆಯನ್ನ ಈಗ ರೈತರು ಕೈಗೊಂಡಿದ್ದಾರೆ. ದೆಹಲಿಗೆ ಟ್ರ್ಯಾಕ್ಟರ್ ಏನಾದ್ರೂ ಆ ಪ್ರಮಾಣದಲ್ಲಿ ದೆಹಲಿಗೆ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಟ್ಟಿದೆ ಆದಲ್ಲಿ ಯಾವುದೇ ಕಾರಣಕ್ಕೂ ಏನ್ ಬೇಕಾದ್ರೂ ಆಗ್ಬೋದಂತ ಸಾಧ್ಯತೆ ಇರುತ್ತೆ, ಕಾನೂನು ಸುವ್ಯವಸ್ಥೆ ಹದಗೆಡುವಂತ ಸಾಧ್ಯತೆ ಇರುತ್ತೆ. ಮುಖ್ಯವಾಗಿ ಆ ರಿಪಬ್ಲಿಕ್ ಡೇ ದಿವಸ ಆದಂತಹ ಘಟನೆ ಏನಿದೆ ಅಂದ್ರೆ ಕೆಂಪುಕೋಟೆಗೆ ನುಗ್ಗಿ ಅಲ್ಲಿ ಧ್ವಜಾರೋಹಣ ಮಾಡಿದಂತಹದ್ದು ಘಟನೆಯನ್ನ ನಾವು ನೋಡ್ತೀವಿ. ಅಂದ್ರೆ ಈ ಹಿಂದೆ ಟ್ರ್ಯಾಕ್ಟರ್ ಚಲೋಗೆ ಅವಕಾಶವನ್ನ ಕೊಡ್ಲಾಗಿತ್ತು. ಗಣರಾಜ್ಯೋತ್ಸವ ದಿವಸದಂದು ರೈತರ ಟ್ರ್ಯಾಕ್ಟರ್ ಪೆರೇಡ್ಗೆ ಅವಕಾಶವನ್ನ ಕೊಡ್ಲಾಗಿತ್ತು. ಅವತ್ತಿನ ದಿವಸ ಆದಂತಹ ಘಟನೆ ಇಡೀ ದೇಶವೇ ಮರೆಯುವಂತ ಸ್ಥಿತಿಯಲ್ಲಿಲ್ಲ. ಮತ್ತೆ ಆ ತರದ ಘಟನೆಗಳು ಮರುಕಳಿಸಬಾರದು ಅನ್ನುವಂತ ನಿಟ್ಟಿನಲ್ಲಿ ಈಗ ರೈತರು ಪ್ರತಿ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಆ ಸಂದರ್ಭವನ್ನೇ ಒಂದು ಕೆಟ್ಟ ರೀತಿಯಾಗಿ ಬಳಕೆ ಮಾಡಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ರೈತರು ಯಾವುದೇ ಕಾರಣಕ್ಕೂ ದೆಹಲಿಗೆ ಎಂಟ್ರಿ ಕೊಡಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ, ಮತ್ತೆ ಆ ಪ್ರಮಾಣದಲ್ಲಿ ಟ್ರ್ಯಾಕ್ಟರ್ಗಳು ದೆಹಲಿಗೆ ಬಂದ್ರೆ ಇಡೀ ವ್ಯವಸ್ಥೆ ಕುಸಿದು ಹೋಗುತ್ತೆ. ಹಾಗಾಗಿ ಅವರನ್ನ ಬಾರ್ಡರ್ ಅಲ್ಲೇ ತಡೆಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಆ ಪಂಜಾಬ್ ಮತ್ತೆ ಹರಿಯಾಣದ ರೈತರು ಹೇಗಾದ್ರೂ ಮಾಡಿ ದೆಹಲಿಗೆ ಹೋಗ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ರೈತರನ್ನ ಪಂಜಾಬ್ ಗಡಿ ಪಂಜಾಬ್ ಮತ್ತೆ ಹರಿಯಾಣ ಚಂಡೀಗಢ ಗಡಿಯಲ್ಲೇ ತಡೆಯಲಾಗ್ತಿದೆ. ಕೆಲವು ಹರಿಯಾಣ ರೈತರು ದೆಹಲಿ ತನಕ ಬರ್ತಾ ಇದ್ದಾರೆ. ಆದ್ರೆ ದೆಹಲಿಯಲ್ಲಿ ಅವ್ರನ್ನ ಎಲ್ಲಾ ಗಡಿಗಳಲ್ಲೂ ಕೂಡ ತಡೆಯುವಂತ ಪ್ರಯತ್ನಗಳು ಆಗ್ತಾ ಇದೆ. ಮತ್ತೆ ಪೊಲೀಸ್ ವ್ಯವಸ್ಥೆ ಕೂಡ ಸಜ್ಜಾಗಿರುವಂತಹ. ಅವಿನಾಶ್.
ಹರೀಶ್, ಆಗ್ಲೇ ಆಗ್ಲೇ ನಾವು ಕುರುಬೂರು ಶಾಂತಕುಮಾರ್ ಹತ್ರ ಕೇಳ್ತಾ ಇದ್ವಿ, ಅಂದ್ರೆ ಪ್ರತಿಭಟನಾಕಾರರ ಉದ್ದೇಶ ಮತ್ತು ಧೋರಣೆ, ಅಂದ್ರೆ ಪಂಜಾಬ್ ಹರಿಯಾಣ ಭಾಗದ ರೈತರು ಯಾಕೋ ತುಂಬಾ ಅಗ್ರೆಸಿವ್ ಆಗಿದ್ರು ಕಳೆದ ಬಾರಿ, ಇದೇ ಈಗ ಇಷ್ಟು ತಡೆಗೆ ಕಾರಣವಾಗಿರೋದಾ ಅಂತ. ಅಂದ್ರೆ ಎಲ್ಲಾ ಸಂಘಟನೆಗಳ ಧೋರಣೆ ಒಂದೇ ರೀತಿ ಆಗಿಲ್ಲ ಅಂತ, ಉದ್ದೇಶಗಳು ಒಂದೇ ರೀತಿ ಆಗಿಲ್ಲ ಅಂತ.
ಆ ಹೌದು ಅವಿನಾಶ್, ಕಳೆದ ಪ್ರೊಟೆಸ್ಟ್ ಏನಿದೆ ಅದೊಂದು ಐತಿಹಾಸಿಕ ಪ್ರೊಟೆಸ್ಟ್ ಆಗಿತ್ತು. ಆ ಮೂರು ಕಾನೂನುಗಳನ್ನ ವಾಪಸ್ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಆ ರೈತರು ಪ್ರೊಟೆಸ್ಟ್ ಅನ್ನ ಮಾಡಿದ್ರು. ವರ್ಷಾನುಗಟ್ಟಲೆ ದೆಹಲಿ ಬಾರ್ಡರ್ಗಳಲ್ಲಿ ಕುಳಿತು ಪ್ರತಿಭಟನೆಯನ್ನ ಮಾಡಿದ್ರು. ಕೊನೆಗೆ ಜಯಿಸಿದ್ರು. ಸರ್ಕಾರ ಮೂರು ಕಾನೂನುಗಳನ್ನ ವಾಪಸ್ ತೆಗೆದುಕೊಂಡಿತ್ತು. ಅದ್ರ ಜೊತೆಗೆ ಒಂದಷ್ಟು ಬೇಡಿ ಭರವಸೆಗಳನ್ನ ಕೂಡ ಕೊಟ್ಟಿತ್ತು. ಸ್ವಾಮಿನಾಥನ್ ವರದಿಯನ್ನ ಅನುಷ್ಠಾನ ಮಾಡ್ತೀವಿ, ಸಾಲ ಮನ್ನಾ ಮಾಡ್ತೀವಿ, ಅದ್ರ ಜೊತೆಗೆ ಲಖೀಂಪುರ ಕೇರಿಯಲ್ಲಿ ಆ ಏನು ಹೋರಾಟದಲ್ಲಿ ಭಾಗಿಯಾಗಿದ್ರು ಆ ರೈತರಿಗೆ ನ್ಯಾಯವನ್ನ ಕೊಡಿಸ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಬೇಡಿಕೆಗಳನ್ನ ರೈತರು ಅವತ್ತು ಕೂಡ ಇಟ್ಟಿದ್ರು. ಅದಕ್ಕೆ ಸರ್ಕಾರ ಸಮ್ಮತಿಯನ್ನ ಸೂಚಿಸಿತ್ತು. ಆದ್ರೆ ಈಗ ಚುನಾವಣೆ ಬರ್ತಿದೆ. ಈ ಚುನಾವಣೆ ಸಂದರ್ಭದಲ್ಲಿಯೇ ನಮ್ಮ ಬೇಡಿಕೆಗಳನ್ನ ಬೇಕಾಗುತ್ತೆ, ಸರ್ಕಾರ ಆ ಬೇಡಿಕೆಗಳ ನಮ್ಮ ಮನವಿ ಮುಟ್ಟುತ್ತೆ ಅನ್ನುವಂತಹದ್ದು ಈಗ ರೈತರ ಬೇಡಿಕೆ ಆಗಿರ್ತಕ್ಕಂಥದ್ದು. ಇವತ್ತು ಸುದೀರ್ಘವಾಗಿ ಸಭೆ ನಡೆದಿದೆ. ಸರ್ಕಾರದ ಜೊತೆಗೆ ರೈತ ಮುಖಂಡರ ಜೊತೆಗೆ ಸಭೆಗಳು, ಸರಣಿ ಸಭೆಗಳು ನಡೆದಿವೆ. ಆದ್ರೆ ಸರ್ಕಾರ ರೈತರ ಬೇಡಿಕೆಗಳನ್ನ ತಕ್ಷಣ ಒಪ್ಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಸಮಯ ಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೇಳ್ತಿದೆ. ರೈತರು ತಕ್ಷಣವೇ ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪಟ್ಟನ್ನು ಹಿಡಿದಿರುವಂತಹದ್ದು. ಸಭೆ ವಿಫಲ ಆಗಿದೆ. ಈಗ ರೈತರು ದೆಹಲಿಯತ್ತ ಹೊರಡ್ತಾ ಇದ್ದಾರೆ. ಆ ಅದು ಒಂದೆರಡು ಟ್ರ್ಯಾಕ್ಟರ್ಗಳಲ್ಲ, ನೂರಾರು ಟ್ರ್ಯಾಕ್ಟರ್ಗಳು, ಅದು ಮತ್ತೆ ಸಾವಿರಾರು ಟ್ರ್ಯಾಕ್ಟರ್ಗಳಾಗುವಂತಹ ಸಾಧ್ಯತೆ ಇರುತ್ತೆ. ಅಷ್ಟು ಟ್ರ್ಯಾಕ್ಟರ್ಗಳು ಒಮ್ಮೆಲೆ ದೆಹಲಿಗೆ ನುಗ್ಗಿದ್ರೆ ಅದು ಬೇರೆ ತರದ್ದೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಡೀ ದೆಹಲಿಯಲ್ಲಿ ಒನ್ ಇಡೀ ದೆಹಲಿಯಾದ್ಯಂತ ಒಂದು ಮುಂದಿನ ಒಂದು ತಿಂಗಳ ಕಾಲದವರೆಗೆ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಅನ್ನ ಜಾರಿ ಮಾಡಲಾಗಿದೆ. ಅದರ ಕಹಿ ನೆನಪು ಇದೆ. ಒಂದ್ ವೇಳೆ ರೈತರು ಟ್ರ್ಯಾಕ್ಟರ್ ತಗೊಂಡು ದೆಹಲಿಗೆ ಬಂದ್ರೆ ಅದರ ವ್ಯವಸ್ಥೆ ಏನಾಗುತ್ತೆ ಅನ್ನುವಂತಹದ್ದು ಗೊತ್ತಿದೆ. ಹಾಗಾಗಿ ಈ ತರದ ಒಂದು ವ್ಯವಸ್ಥೆಯನ್ನ ಪೊಲೀಸ್ನವರು ಮಾಡ್ತಾ ಇದ್ದಾರೆ. ಅವಿನಾಶ್.
ಧನ್ಯವಾದ ಹರೀಶ್ ಮಾಹಿತಿಗಾಗಿ. ಇದು ಸದ್ಯಕ್ಕೆ ಅಂಬಾಲ ಶಂಭು ಗಡಿಯಲ್ಲಿ ಪರಿಸ್ಥಿತಿ ಉದ್ವಿಗ್ನವಾಗಿದೆ. ಜನರನ್ನ ಚದುರಿಸೋದಕ್ಕೆ ಈಗ ಅಶ್ರುವಾಯುವನ್ನ ಪ್ರಯೋಗ ಮಾಡಲಾಗಿದೆ. ಸಾಮಾನ್ಯವಾಗಿ ಟಿಯರ್ ಗ್ಯಾಸ್ ಅಲ್ಲಿ ಅಪ್ಲೈ ಮಾಡಿದಾಗ ಕಣ್ಣು ಬಹಳ ಮಂಜಾಗೋದು, ಉರಿ ಸ್ಟಾರ್ಟ್ ಆಗೋದು, ಬರ್ನಿಂಗ್ ಸೆನ್ಸೇಷನ್ ಶುರು ಆಗುತ್ತೆ, ಉಸಿರಾಡೋಕೆ ಸಮಸ್ಯೆ ಆಗುತ್ತೆ, ಇಂಥದ್ದೆಲ್ಲ. ಹಾಗಾಗಿ ಜನ ಅಲ್ಲಿಂದ ಓಡೋಕೆ ಶುರು ಮಾಡಿದ್ರು. ಎಲ್ಲರನ್ನೂ ಕೂಡ ಚದುರಿಸೋದಕ್ಕೆ ಈಗ ಟಿಯರ್ ಗ್ಯಾಸನ್ನು ಅಲ್ಲಿ ಪ್ರಯೋಗ ಮಾಡಲಾಗಿದೆ. ಶಂಭು ಗಡಿಯಲ್ಲಿ ರೈತರ ಪ್ರತಿಭಟನೆ ನೋಡ್ತಾ ಇದ್ದೀರಾ. ಶಂಭು ಹಾಗೇನೆ ಟಿಕ್ರಿ, ಏನು ಗಾಜಿಪುರ್ ಎಲ್ಲ ಕಡೆ ಕೂಡ ದೊಡ್ಡ ಮಟ್ಟದ ಭದ್ರತೆಯನ್ನ ಒದಗಿಸಲಾಗಿದೆ. ಯಾರೂ ಕೂಡ ಒಳಗೆ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ. ಈಗಾಗಲೇ ಬೇರೆ ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗ್ತಿದೆ. ಬಹಳಷ್ಟು ಹೈವೇಗಳಲ್ಲಿ ಎಂಟರ್ ಆಗೋಕ್ಕಾಗ್ತಿಲ್ಲ, ಗಂಟೆಗಟ್ಟಲೆ ಟ್ರಾಫಿಕಲ್ಲಿ ಜನ ನಿಂತಿದ್ದಾರೆ. ಸೊ ದೆಹಲಿ ಹರಿಯಾಣ ಸಂ ಶಂಭು ಗಡಿಯಲ್ಲಿ ಈಗ ಈ ಅಂಬಾಲ ಪ್ರಾಂತ್ಯ ಏನಿದೆ ಅಲ್ಲಿ ಹೆಚ್ಚಿನ ಪ್ರತಿಭಟನೆಯನ್ನ ನಾವು ನೋಡ್ತಾ ಇದ್ದೀವಿ.
ಎಸ್, ಆಲ್ಮೋಸ್ಟ್ ದೆಹಲಿಗೆ ಸಂಪರ್ಕ ಕಲ್ಪಿಸುವಂತಹ ಎಲ್ಲ ರಸ್ತೆಗಳನ್ನ ಕೂಡ ಬಂದ್ ಮಾಡಲಾಗಿರುವಂಥದ್ದು ಗಮನಿಸ್ತಾ ಇದ್ವಿ. ಯಾವ ರೀತಿಯಾಗೆಲ್ಲ ಬಂದ್ ಮಾಡಿದ್ದಾರೆ ಅಂತ. ರಾಡ್ಗಳನ್ನ ಇಟ್ಟಿದ್ದಾರೆ, ತಾತ್ಕಾಲಿಕ ಗೋಡೆಗಳನ್ನ ನಿರ್ಮಿಸಿದ್ದಾರೆ, ಸಿಮೆಂಟ್ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ, ಭದ್ರತೆಯನ್ನ ಕೂಡ ಅಲ್ಲಿ ನಿಯೋಜನೆ ಮಾಡಲಾಗಿರುವಂಥದ್ದು. ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನ ಪೊಲೀಸ್ ಇಲಾಖೆ ತೆಗೆದುಕೊಂಡಿರುವಂಥದ್ದು. ಆದರೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಈಗ ದೆಹಲಿಯ ಕಡೆಗೆ ಆಗಮಿಸ್ತಾ ಇದ್ದಾರೆ. ಟ್ರಾಕ್ಟರ್ಗಳ ಮುಖಾಂತರ, ಹಾಗೆ ಗೂಡ್ಸ್ ವಾಹನಗಳ ಮುಖಾಂತರ, ಬೇರೆ ಬೇರೆ ವಾಹನಗಳ ಮುಖಾಂತರವೂ ಕೂಡ ರೈತರು ದೆಹಲಿಯ ಕಡೆಗೆ ಆಗಮಿಸ್ತಾ ಇರುವಂತಹ ದೃಶ್ಯಾವಳಿಗಳು ಕಂಡು ಬರ್ತಾ ಇರುವಂಥದ್ದು. ಇಲ್ಲಿ ಗಮನಿಸ್ತಾ ಇದೀವಲ್ಲ, ರೈತರ ಮೇಲೆ ಅಶ್ರುವಾಯು ಪ್ರಯೋಗವನ್ನ ಮಾಡಲಾಗಿರುವಂಥದ್ದು. ಇದರಿಂದಾಗಿ ರೈತರನ್ನ ಚದುರಿಸುವಂತಹ ಒಂದು ಕೆಲಸವನ್ನ ಮಾಡಲಾಗಿರುವಂಥದ್ದು. ರೈತರು ಅಲ್ಲಿಂದ ಓಡ್ ಹೋಗ್ತಾ ಇರುವಂತಹ ದೃಶ್ಯಾವಳಿಗಳು ಕೂಡ ಕಂಡು ಬರ್ತಾ ಇದೆ.
प्रदर्शनकारी हैं वो पार नहीं कर सके। हालांकि अभी ये लोग।
ಇನ್ನು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಸಂದರ್ಭದಲ್ಲಿ ಆದಂತಹ ಪ್ರತಿಭಟನೆ ಏನಿದೆ, ಆಗ ಆದಂತಹ ಕೆಲವೊಂದಷ್ಟು ಅಹಿತಕರ ಘಟನೆಗಳೇನಿದ್ದಾವೆ, ಅಲ್ಲಿ ಇದ್ದಂತಹ ಪೊಲೀಸ್ನವ್ರು ಇರ್ಬೋದು, ಭದ್ರತಾ ಸಿಬ್ಬಂದಿಗಳಿರ್ಬೋದು, ಅವ್ರಿಗೆಲ್ಲ ಕತ್ತಿಯನ್ನ ತೋರಿಸುವಂತಹ ಒಂದು ದೃಶ್ಯಾವಳಿಗಳು ಕೂಡ ಆ ಸಂದರ್ಭದಲ್ಲಿ ಕಂಡು ಬಂತು. ಎಲ್ಲ ಅಂದ್ರೆ ಆ ಪೋ ಭದ್ರತಾ ಸಿಬ್ಬಂದಿಗಳೇ ಹೆದರ್ಕೊಂಡು ಓಡೋದ್ರು ಅಂತ ಒಂದು ಪರಿಸ್ಥಿತಿ ಆ ಸಂದರ್ಭದಲ್ಲಿ ನಿರ್ಮಾಣವಾಗಿತ್ತು. ಅದರಿಂದಾಗಿ ಈಗ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿರುವಂಥದ್ದು. ಸದ್ಯಕ್ಕೆ ಇಲ್ಲಿ ಗಮನಿಸ್ತಾ ಇದ್ದೀವಲ್ಲ, ದೆಹಲಿಯ ಗಡಿ ಭಾಗಗಳಲ್ಲಿ ಆಲ್ಮೋಸ್ಟ್ ದೆಹಲಿಗೆ ಸಂಪರ್ಕ ಕಲ್ಪಿಸುವಂತಹ ಎಲ್ಲ ಭಾಗಗಳಲ್ಲೂ ಕೂಡ ಈಗ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಯಾವುದೇ ವಾಹನಗಳಿಗೆ ಪ್ರವೇಶ ಇಲ್ಲ. ಆದರೂ ಕೂಡ ರೈತರು ದೆಹಲಿಯನ್ನ ಪ್ರವೇಶ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.